ಏಳನೇ ತರಗತಿಯ ಸಮಾಜಶಾಸ್ತ್ರ ಪಠ್ಯಪುಸ್ತಕದಲ್ಲಿನ ಹಿಂದೂ ರಾಜ ಮಹಾರಾಜರು ಆಚರಣೆಗೆ ಸಂಬಂಧಿಸಿದ ಪಾಠವನ್ನ ಶಿಕ್ಷಕಿ ಸ್ಕಿಪ್ ಮಾಡಿರುವ ವಿಚಾರ ಬಹಳಷ್ಟು ಗೊಂದಲಕ್ಕೆ ಕಾರಣವಾಗಿದೆ. ududpi ಜಿಲ್ಲೆ ಕಾಪು ತಾಲೂಕಿನ ದಂಡತೀರ್ಥ ಅನುದಾನಿತ ಶಾಲೆಯ ಶಿಕ್ಷಕಿಯ ವಿರುದ್ಧ ಹಿಂದೂ ಸಂಘಟನೆಗಳು ಆಕ್ರೋಶ ವ್ಯಕ್ತಪಡಿಸಿದೆ. ಹಿಜಾಬ್ ಬಳಿಕ ಮತ್ತೆ ಭುಗಿಲೆದ್ದ ಪಠ್ಯದ ವಿಚಾರ, ಹಿಂದೂಗಳಿಗೆ ಸಂಬಂಧಿಸಿದ ಪಾಠ ಕೈಬಿಟ್ಟ ಶಿಕ್ಷಕಿ, ಉದ್ದೇಶಪೂರ್ವಕ ಎಂದು ವಿದ್ಯಾರ್ಥಿಯ ಗಂಭೀರ ಆರೋಪ. ಕರಾವಳಿ ಜಿಲ್ಲೆ ududpiಯಲ್ಲಿ ಹಿಂದೂ ಮುಸ್ಲಿಂ ಜಟಾಪಟಿ ಮುಂದುವರಿದಿದೆ. ಈ ಬಾರಿ ತಕರಾರು ನಡೆದಿರುವುದು ಮಾತ್ರ ಪಠ್ಯವನ್ನ ಕೈಬಿಟ್ಟ ವಿಚಾರಕ್ಕೆ. ಹೌದು, ududpi ಜಿಲ್ಲೆ ಕಾಪು ತಾಲೂಕಿನ ದಂಡತೀರ್ಥ ಅನುದಾನಿತ ಶಾಲೆಯಲ್ಲಿ ಇಂತಹದೊಂದು ಘಟನೆ ನಡೆದಿತ್ತು. ಶಾಲೆಗೆ ವಿದ್ಯಾರ್ಥಿಗಳ ಪೋಷಕರು ಆಗಮಿಸಿ ಎರಡು ಪಠ್ಯವನ್ನ ಕೈಬಿಟ್ಟಿರುವ ಬಗ್ಗೆ ಆಕ್ಷೇಪವನ್ನ ವ್ಯಕ್ತಪಡಿಸಿದ್ದಾರೆ. ಮೈಸೂರು ಸಂಸ್ಥಾನ, ತಲಕಾವೇರಿ, ತುಳುನಾಡ ಸಾವಿರ ಕಂಬದ ಬಸದಿ ಮತ್ತು ದಾಸ ಸಾಹಿತ್ಯಕ್ಕೆ ಸಂಬಂಧಪಟ್ಟಂತಹ ಪಠ್ಯಗಳನ್ನ ಮುಸ್ಲಿಂ ಶಿಕ್ಷಕಿಯೋರ್ವರು ಕೈಬಿಟ್ಟಿದ್ದಾರೆ ಎಂದು ಆರೋಪಿಸಿದ್ದಾರೆ.
ಅಂತೇಳಿ ಇವನು ಈ ಶಾಲೆಯಲ್ಲಿ ಹಾಕಿದ್ದೇನೆ. ಯಾಕಂದ್ರೆ ಇದು ನಮಗೆ ಜೀವ ಕೊಟ್ಟಂತ ಡಾಕ್ಟರ್ ಪ್ರಭಾಕರ್ ಶೆಟ್ಟರದ್ದು ಶಾಲೆ. ಅವರು ಕೊಟ್ಟಂತ ಒಂದು ಕೊಡುಗೈ ದಾನಿ ಅಂತ ಹೇಳ್ಬೋದು. ಅಷ್ಟು ಒಳ್ಳೆ ಶಾಲೆ. ಆ ಶಾಲೆ ಒಳ್ಳೇದಿದೆ ಅಂತ ಹೇಳುವ ಭರವಸೆ ಮೇಲೆ ಈ ಮಗುವನ್ನು ಈ ಶಾಲೆಗೆ ಹಾಕಿದೆ. ಆದರೆ ಏನೋ ಕಾರಣಾಂತರದಿಂದ ಮೊನ್ನೆ ಸೋಷಲ್ ಪಾಠ, ಆ ಪಾಠದಲ್ಲಿ ಒಂದು ಎರಡು ಸಬ್ಜೆಕ್ಟ್ ಸುರಿನದ್ದು ಎರಡು ಇದೆ, ಮತ್ತೆ 3 4 ನಮ್ಮ ಹಿಂದೂಗಳದ್ದು ಪಾಠ ಉಂಟು, 5 6 ಎಲ್ಲ
North America, geography,
geography ಅದೇ. ಆ ಪಾಠದಲ್ಲಿ ಎರಡು ಪಾಠವನ್ನು ಹಿಂದೂಗಳ ಪಾಠವನ್ನು ಬಿಟ್ಟು ಬಿಟ್ರು. ಅದಕ್ಕೆ ನನ್ನ ಮಗ ಕೇಳಿದಂತೆ, ಮ್ಯಾಮ್ ಯಾಕೆ ಈ ರೀತಿ ಪಾಠ ಬಿಟ್ಟದು, ನಮ್ದು ಎರಡು ಹಿಂದೂಗಳ ಪಾಠ ಬಿಟ್ಟದ ತಪ್ಪಲ್ವಾ ಅಂತ.
staff room.
Staff room ಹೋಗಿ, ನೀವು ಅಮೆರಿಕ ಪಾಠ ಬೇಡ ನಮಗೆ, ನಾವು ಅಮೆರಿಕ ನೋಡುವುದಿಲ್ಲ, ಅಮೆರಿಕ ಹೋಗುದಿಲ್ಲ, ನಮ್ಮ ಹಿಂದೂಗಳದೊಂದು ಪಾಠ ಮಾಡಿ ಮ್ಯಾಮ್ ಅಂತ ಹೇಳ್ದಂತೆ. ಅದಕ್ಕೆ ಅವರು ನೀನು ಕ್ಲಾಸಿಗೆ ಹೋಗು, ಕ್ಲಾಸ್ ರೂಮಿಗೆ ಹೋಗು ಅಂತ ಹೇಳಿದ್ದಾರೆ. ಮತ್ತೆ ಮರುದಿವಸ ಪುನಃ ಹೇಳಿದಂತೆ, ಬೈಬಲಲ್ಲಿ ಒಂದು ಇದೆ, ಎಲ್ಲರನ್ನು ಪ್ರೀತಿಸಿ, ನೆರೆಕರೆಯನ್ನು ಪ್ರೀತಿಸಿ, ಇದೇ ನೀವು ಹೇಳಿದ್ದು, ಆದ್ರೆ ಇದು ನೀವು ಮಾಡುದು ತಪ್ಪಲ್ವಾ ಅಂತ ಕೇಳಿದಂತೆ. ಅದಕ್ಕೆ ನೀನು ಅದೆಲ್ಲ ಮಾತಾಡೋದು ಬೇಡ, ನೀನು ನಾವು ಕ್ಲಾಸಿಗೆ ಹೋಗು ಅಂತ ಹೇಳಿದ್ರಂತೆ. ಅದಕ್ಕೆ ಇವಾಗ ಕ್ಲಾಸಿಗೆ ಬಂದು ಮತ್ತೆ ಸಾಯಂಕಾಲ ಹೊತ್ತಿಗೆ ನನಗೆ ಬಂದು ವಿಷಯ ತಿಳಿಸಿದ.
ಎರಡು ಪಠ್ಯಗಳನ್ನ ಕೈಬಿಟ್ಟ ಬಗ್ಗೆ ವಿದ್ಯಾರ್ಥಿಗಳು ಶಿಕ್ಷಕರನ್ನ ಪ್ರಶ್ನೆ ಮಾಡಿದ್ದಾರೆ. ಅದಲ್ಲದೆ ವಿದ್ಯಾರ್ಥಿಗಳು ಮನೆಯಲ್ಲಿ ವಿಚಾರವನ್ನ ಪ್ರಸ್ತಾಪಿಸಿದ ಹಿನ್ನೆಲೆ ಏಳನೇ ತರಗತಿಯ ವಿದ್ಯಾರ್ಥಿಗಳ ಪೋಷಕರು ಶಾಲೆಗೆ ಬಂದು ಶಾಲೆಯ ಆಡಳಿತ ಮಂಡಳಿ ಜೊತೆ ಚರ್ಚೆಯನ್ನ ಮಾಡಿದ್ದಾರೆ. ಇನ್ನು ಉದ್ದೇಶಪೂರ್ವಕವಾಗಿ ಹಿಂದೂ ಧರ್ಮಕ್ಕೆ ಸಂಬಂಧಿಸಿದ ಪಾಠಗಳನ್ನ ಸ್ಕಿಪ್ ಮಾಡಿದ್ದಾರೆ ಎಂಬುದು ವಿದ್ಯಾರ್ಥಿಗಳ ಗಂಭೀರ ಆರೋಪವಾಗಿದೆ.
ನಮ್ಗೆ ಈಗ ಆ ಚಾಪ್ಟರ್ ಮಾಡಿಕೊಡಿ, ಈಗ ಮಾಡ್ಲಿಕ್ಕೆ ಆಗ್ಲಿಲ್ಲ, ಇನ್ ಬಿಡಿ.
ಈಗ ಅವರೇ ಹೇಳಿದ್ದಾರೆ, "Love your neighbour as yourself", ನೆರೆಕರೆಯವರನ್ನು ನಿಮ್ಮಷ್ಟೇ ಪ್ರೀತಿ ಮಾಡಿ ಅಂತ ಹೇಳಿದ್ದಾರೆ. ಅಂದರೆ ನೆರೆಕರೆಯವರನ್ನು ನಿಮ್ಮಷ್ಟೇ ಪ್ರೀತಿ ಮಾಡಿ ಹೇಳಿದ್ದಾರೆ. ಆಗ ಅವರೀಗ ಮಾಡುದು ಬೇರೆ ಅಲ್ಲ. ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್ ಎಲ್ಲ ಮಾಡ್ತಾರೆ ಈಗ ಇಲ್ಲಿ. ತುಳುನಾಡು, ಕೊಡಗು, ತಲಕಾವೇರಿ, ಕದ್ರಿ ಮಂಜುನಾಥ, ಮೂಡಬಿದಿರೆ ಬಸದಿ ಇದೆಲ್ಲ ಇದೆ ಆ ಪಾತ್ರದಲ್ಲಿ. ಇನ್ನೊಂದು ಪಾತ್ರ ನಮ್ಮ ತುಳಸಿದಾಸ ಅವರದೆಲ್ಲ ಪಾತ್ರ, ಪೋಯಂ ಬರೆದಿರೋವರದ್ದು ಪಾತ್ರ. ಅದು ಅವರಿಗೆ ಟೈಮ್ಸ್ ಆಗುದಿಲ್ಲ ಅಂತೆ, ಆಗುದಿಲ್ಲ ಅಂತ. ಈಗ ಲಾಸ್ಟ್ ಪಾತ್ರ ಆದ್ರೆ ನಾನು ಒಪ್ತೇನೆ. ಮಳೆಗಾಲ ಬಂತು, ಮಳೆಯಲ್ಲಿ ಮಾಡ್ಲಿಕ್ಕೆ ಆಗ್ಲಿಲ್ಲ. ಈಗ ಇದು ಮಧ್ಯ ಪಾತ, ಮಧ್ಯದ ಪಾತ ಬಿಡ್ಬೇಕಂತ ಏನಿತ್ತು? ನಮ್ಮ ಹಿಂದೂ ಇದರಡು ಎರಡು ಪಾತ ಬಿಟ್ಟಿದ್ದಾರೆ. ಅದಕ್ಕೆ ಈಗ ಒಂದ BO office ಅಲ್ಲದೆ AO ನಮ್ಗೆ ಉತ್ತರ ಕೊಡ್ಬೇಕು.
ಪೋಷಕರು ಶಾಲಾಡಳಿತ ಮಂಡಳಿಯ ಜೊತೆ ಸಭೆ ನಡೆಸುತ್ತಿದ್ದಂತೆ ಹಿಂದೂ ಸಂಘಟನೆ ಕಾರ್ಯಕರ್ತರು ಶಾಲಾ ವಠಾರದಲ್ಲಿ ಜಮಾವಣೆಗೊಂಡು ಪಠ್ಯ ಕೈಬಿಟ್ಟ ಬಗ್ಗೆ ಆಕ್ಷೇಪ ವ್ಯಕ್ತಪಡಿಸಿದ್ದಾರೆ. ಶಾಲೆಗೆ ಕಾಪು ಡಿಡಿಪಿಐ ಬಂದು ಮಾಹಿತಿಯನ್ನ ಪಡೆದುಕೊಂಡ್ರು. ಇದು ಉದ್ದೇಶಪೂರ್ವಕ ಕೃತ್ಯವಲ್ಲ ಎಂದು ಶಾಲಾ ಆಡಳಿತ ಮಂಡಳಿ ಸ್ಪಷ್ಟನೆ ನೀಡಿದೆ. ಮಳೆಗಾಲದ ರಜೆ ಇದ್ದ ಕಾರಣ ಪಾಠವನ್ನ ಮಧ್ಯಾವಧಿಯ ನಂತರ ನಡೆಸಲು ಯೋಚಿಸಲಾಗಿತ್ತು. ಸಿಲೆಬಸ್ನಲ್ಲಿರುವ ಪಾಠ ಕೈಬಿಡುವ ಪ್ರಶ್ನೆ ಇಲ್ಲ, ಹೆಚ್ಚುವರಿ ತರಗತಿ ಮಾಡಿ ಪಾಠ ಮಾಡುತ್ತೇವೆ ಎಂದು ಆಡಳಿತ ಮಂಡಳಿ ಹೇಳಿದೆ.
ನಮ್ಮ ವಿದ್ಯಾಸಂಸ್ಥೆಯಲ್ಲಿ 7ನೇ ತರಗತಿಯಲ್ಲಿ ಕಲಿಯುವಂಥ ಕೆಲವು ಹೆತ್ತವರು ಇವತ್ತು ವಿದ್ಯಾಸಂಸ್ಥೆಗೆ ಬಂದು 2 ಪಾಠಗಳನ್ನು ಮಾಡಲಿಲ್ಲ, ಯಾಕೆ ಬಿಟ್ಟದ್ದು ಎನ್ನುವಂಥ ಸ್ಪಷ್ಟೀಕರಣವನ್ನು ಕೇಳಿದ್ದಾರೆ. ಅದಕ್ಕೆ ಕಾರಣ ಯಾಕಂದರೆ ಟೀಚರ್ನವರು ಅತ್ಯುತ್ತಮ ರೀತಿಯಲ್ಲಿ ಮಂತ್ವಾರ್ ಪ್ಲ್ಯಾನ್ ಏನಿದೆ ಅದೇ ರೀತಿ ಮಾಡಿಕೊಂಡು ಹೋಗಿದ್ದಾರೆ. ಈ ಸಲ ಮಳೆ ಬಂದ ಕಾರಣ, 7-8 ರಜೆ ಆದ ಕಾರಣ ಆ ಒಂದು ಶಿಕ್ಷಕಿಯರಿಗೆ ಆ ಒಂದು ಪಾಠವನ್ನು ಮುಗಿಸಲು ಸಾಧ್ಯವಾಗಿಲ್ಲ. ಆದ್ದರಿಂದ ಆ ಪಾಠವನ್ನು ಮಧ್ಯಾವಧಿ ಪರೀಕ್ಷೆಯ ನಂತರ ಅದನ್ನು ಮಾಡುವುದಂತವರು ಆಲೋಚನೆ ಮಾಡಿಕೊಂಡು ಇದ್ದರು. ಆದರೆ ಇವತ್ತು ನಾವು ಇಲ್ಲಿ ಸಭೆಯಲ್ಲಿ ನಿರ್ಧಾರ ಆದ ಪ್ರಕಾರ ಆ ಪಾಠವನ್ನು ಕೂಡ ಇವತ್ತು ಈ ಮಧ್ಯಾವಧಿ ರಜೆಗಿಂತ ಮೊದಲೇ ಮಾಡಿ ಮುಗಿಸುವಂಥ ರೀತಿಯಲ್ಲಿ ನಾವು ಅವರಿಗೆ ನಿರ್ದಿಷ್ಟವಾದಂತಹ ಸೂಚನೆಗಳನ್ನು ಕೊಟ್ಟಿದ್ದೇವೆ. ಒಂದು ವೇಳೆ ಆ ಪಾಠದಿಂದ ಏನಾದರೂ ಪ್ರಶ್ನೆಗಳು ಬಂದರೂ ಕೂಡ ಅದು ಅಧಿಕಾರಿಗಳ ಗಮನಕ್ಕೆ ತಂದು ಆ ಪ್ರಶ್ನೆಗಳಿಗೆ ಬದಲಿ ಪ್ರಶ್ನೆಗಳನ್ನು ಕೊಡುವಂತಹ ಒಂದು ಸೂಚನೆಯನ್ನು ಕೂಡ ಸ್ಪಷ್ಟವಾಗಿ ನಾವು ಶಿಕ್ಷಕಿಯರಿಗೆ ನೀಡಿದ್ದೇವೆ.
ಸಮಾಜಶಾಸ್ತ್ರ ಶಿಕ್ಷಕಿಯಿಂದ ಈ ಬಗ್ಗೆ ಸ್ಪಷ್ಟನೆ ಪಡೆಯುವುದಾಗಿ ಶಾಲಾ ಮುಖ್ಯೋಪಾಧ್ಯಾಯರು ಹೇಳಿದ್ದಾರೆ. ಒಟ್ಟಿನಲ್ಲಿ ಶಾಂತಿ ಸೌಹಾರ್ದತೆ ಮೆರೆಯಬೇಕಾದ ಶಾಲೆ ಇದೀಗ ಇಂತಹ ಆರೋಪದಲ್ಲಿ ಸಿಕ್ಕಿರೋದು ಶೋಚನೀಯ ಸಂಗತಿಯಾಗಿದೆ. ವಿದ್ಯಾರ್ಥಿಗಳ ಮನದಲ್ಲಿ ಜಾತಿ ಧರ್ಮದ ವಿಷಬೀಜ ಬಿತ್ತುವ ಕೆಲಸ ಆಗಬಾರದು ಎಂದು ಸಾರ್ವಜನಿಕರ ಮಾತು. ಜೊತೆಗೆ ಹಿಂದೂ ಸಂಘಟನೆಗಳ ಈ ಶಿಕ್ಷಕಿ ವಿರುದ್ಧ ಕ್ರಮ ಕೈಗೊಳ್ಳಬೇಕೆಂದು ಒತ್ತಾಯಿಸಿದೆ. ಇನ್ನು ಈ ಘಟನೆ ಯಾವ ಸ್ವರೂಪವನ್ನ ಪಡೆದುಕೊಳ್ಳುತ್ತೆ ಅನ್ನೋದನ್ನ ಕಾದು ನೋಡಬೇಕಿದೆ. ನಿತೇಶ್ ಉಡುಪಿ, abhimatha TV, Mangaluru.